ನಮಸ್ಕಾರ ವೀಕ್ಷಕರೇ, ಡಿಡಿ ನೈನ್ ನ್ಯೂಸ್ಗೆ ಸ್ವಾಗತ. ಕಣ್ಮನ ಸೆಳೆದ ಮುತ್ತೂರು ಗ್ರಾಮದ ಮಾರುತೇಶ್ವರ ಓಕಳಿ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ನಾಲ್ಕು ದಿನಗಳವರೆಗೆ ವೈಭವ ಶ್ರದ್ಧಾ ಭಕ್ತಿಯಿಂದ ಅದ್ದೂರಿಯಾಗಿ ಜರುಗಿದಂತಹ ಮಾರುತೇಶ್ವರ ಓಕಳಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜರುಗಿದ ಮಾರುತೇಶ್ವರ ಓಕಳಿ. ಐವತ್ತು ಅಡಿ ಎತ್ತರ ಇರುವಂತಹ ಓಕಳಿ ಕಂಬದ ಹತ್ತಿರ ಸಾವಿರಾರು ಜನರು ಜಮಾಯಿಸಿದರು. ಹತ್ತಾರು ಯುವಕರು ಐವತ್ತು ಅಡಿ ಎತ್ತರದವಿರುವಂತಹ ಕಂಬವನ್ನು ಹತ್ತಲು ಸಿದ್ಧರಾಗಿ ನಿಂತಿದ್ದರು. ಯುವಕರು ಹತ್ತುವ ಕಂಬಕ್ಕೆ ಗ್ರಾಮದ ಹಿರಿಯರು ಯುವಕರು ಓಕಳಿ ಕಂಬಕ್ಕೆ ಪೂಜೆಯನ್ನು ಸಲ್ಲಿಸಿ ತೆಂಗಿನಕಾಯಿಯನ್ನು ಒಡೆದು ನೈವೇದ್ಯ ಹಿಡಿದು ಕಂಬ ಹತ್ತಲು ಅನುಕೂಲ ಮಾಡಿದರು. ಮೈನ ವೀರಳೆ ಎನಿಸುವ ಸಾಹಸದಲ್ಲಿ ಕೆಲವರು ಕಂಬ ಏರಲು ಹೋಗಿ ಬೀಳುತ್ತಿದ್ದರೆ ಮತ್ತೆ ಕೆಲವರು ಎದ್ದು ಗುರಿ ಮುಟ್ಟಲು ಹರಸಾಹಸವನ್ನು ನಡೆಸುತ್ತಿದ್ದರು. ಕೊನೆಗೆ ಒಬ್ಬ ಗುರಿ ತಲುಪುತ್ತಿದ್ದಂತೆ ಚಪ್ಪಾಳೆ, ಸಿಳ್ಳೆ, ಕೇಕೆಗಳು ಸುರಿಮಳೆಯಾಯಿತು. ಇದು ನಮ್ಮ ಮುತ್ತೂರು ಗ್ರಾಮದ ಆರಾಧ್ಯ ದೇವ ಮಾರುತೇಶ್ವರ ಓಕಳಿ ವಿಶೇಷವಾಗಿ ಗಮನವನ್ನು ಸೆಳೆಯಿತು. ಮುತ್ತೂರು ಗ್ರಾಮದ ಮುಂದೆ ಹರಿಯುತ್ತಿರುವಂತಹ ಕೃಷ್ಣಾ ನದಿಯ ನೀರು ಓಕಳಿ ಕಂಬದ ಹತ್ತಿರ ಇರುವ ಕೊಂಡಕ್ಕೆ ನೀರು ತುಂಬಿಸಿ ಓಕಳಿ ಪ್ರಾರಂಭವಾಯಿತು. ಗ್ರಾಮದ ಪಂಚಮ ಸಮಾಜದವರಿಂದ ಕಂಬ ಹತ್ತುವುದು ವಿಶೇಷವಾಗಿದೆ. ಗ್ರಾಮದಲ್ಲಿ ಐವತ್ತು ಅಡಿ ಎತ್ತರದ ಕಂಬವನ್ನು ನೆಟ್ಟು ಈ ಕಂಬಕ್ಕೆ ಜಾರುವ ಪದಾರ್ಥವನ್ನು ಲೇಪಿಸಲಾಗಿತ್ತು. ಸ್ಪರ್ಧೆಗೆ ಬಂದಂತಹ ಯುವಕರು ಈ ಕಂಬವನ್ನು ಹತ್ತಬೇಕು. ಒಬ್ಬೊಬ್ಬರಾಗಿ ಮೇಲೆ ಏರಲು ಪ್ರಯತ್ನಿಸುತ್ತಿದ್ದಂತೆ ಸುತ್ತ ನೆರೆದಂತಹ ನೂರಾರು ಯುವಕರು ನೀರು ಎರಚಿ ಅವರನ್ನು ಕೆಳಗಿಳಿಸಲು ಪ್ರಯತ್ನಿಸುತ್ತಿದ್ದರು. ಜಾರುತ್ತಿದ್ದ ಕಂಬದಿಂದ ಕೊನೆಗೊಬ್ಬ ಎಲ್ಲ ಅಡೆತಡೆಗಳನ್ನು ಮೆಟ್ಟಿ ಮೇಲೆ ಹತ್ತಿದ ವ್ಯಕ್ತಿಗೆ ಸಮಾಧಾನಕರ ಬಹುಮಾನ ನೀಡಲಾಗುತ್ತದೆ. ಒಂದನೇ ಬಹುಮಾನ ಪಡೆದಂತಹ ಯುವಕ ರತ್ನಕುಮಾರ್ ಮಲ್ಲಪ್ಪ ಹಿಪ್ಪರ್ಗಿ, ಎರಡನೆಯದು ಸಿದ್ದಾರೂಢ ರಾಮಪ್ಪ ಹಿಪ್ಪರ್ಗಿ. ಸಾಹಸ ಮೆರೆದಂತಹ ಯುವಕರು ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು. ಮುತ್ತೂರು ಗ್ರಾಮದ ಶ್ರೀ ಸತ್ಯ ಹರಿಶ್ಚಂದ್ರ ಬಯಲಾಟವು ಜರುಗಿತ್ತು. ಇದೇ ಸಂದರ್ಭದಲ್ಲಿ ಗ್ರಾಮದ ಹಿರಿಯರಾದಂತಹ ಭೀಮು ತ ಹಿಪ್ಪರಗಿ, ರಾಮಪ್ಪ ಗು ಹಿಪ್ಪರಗಿ, ಶೀತಲ್ಗೌಡ ಪಾಟೀಲ್, ಮಲ್ಲಪ್ಪ ಬಿ ಕುರಿ, ಮಹಬಲ್ ತೇರ್ದ, ಶ್ರೀಶೈಲ್ ಮಠಪತಿ, ರಾಮ್ಸಾ ಪಡ್ಸಲ್ಗಿ ಚಂದು, ದರೆಪ್ಪ ಸಂತಿ ಉಪಸ್ಥಿತರಿದ್ದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಜಮಖಂಡಿ. ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಏ ಬಾರಸು, ಚಾಲು ಅಲ್ಲಿ ಬಾರಸ ಬಾರಸು.
ಸಿದ್ದು ಹಲ್ಗಿ ಹಲ್ಗಿ ಬಡಿಲಾಕ ಬಂದತ್, ಇನ್ನೊಂದಿಟ್ಟು ಎಲ್ಲರ ಟಚ್ ಕೊಡ ಹಲ್ಗಿ ಬಡಿಸ್ತೀವ. ಮೂರು ಮಂದಿ ಏರಿ ರೂಪ್ಲೆ ಇಳಿದು ಬಿಡುದ್ರಿ. ಅಲ್ಲಿ ಮ್ಯಾಲ ಭಾಳ ಇಟ್ಟಕ್ರಾಗ ದಯವಿಟ್ಟು ಆ ತೊಟ್ಲಾಗ ಭಾಳ ಇಟ್ಟಕ್ರೈತಿ, ನಿಮ್ಗೆ ದಯವಿಟ್ಟು ಹೇಳ್ತೀವಿ ನಾವು. ಮೂರ ಮಂದಿ ಅವಕಾಶ ಐತಿ. ಕಾಳಪ್ಪ ಮೇಸ್ತ್ರಿ ಹಿಡಿದು ನಾಲ್ಕು ಮಂದಿ ಆಗೈತಿ ಈಗ ಅಲ್ಲಿ. ಅದು ಇರುದ ಮೂರು ಮಂದಿ ಕೆಪಾಸಿಟಿ ತೊಟ್ಲ.
ನ್ಯೂಸ್ ಕಣ್ಮಮ್ಮ ಇದ ನ್ಯೂಸ್. ಅವ್ರ ಬೀಳ ಬೀಳುದು ಹೇಳುದು ಒಣ ಐತೇನ್ರಿ ಈಗ. ಎಲ್ಲಿದ್ರಿ ಯಾವ ಕೈ ತೆಗಿತಾರ.
ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರ ಓಕಳೆ ನಿಮಿತ್ತವಾಗಿ ನಾಲ್ಕು ದಿನಗಳ ಪರ್ಯಂತರವಾಗಿ ವಿಜೃಂಭಣೆ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಮುತ್ತೂರು ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಭೀಮು ತಮ್ಮಣ್ಣ ಹಿಪ್ಪರಿಗೆ ಅವರು ನಾವು ಈ ಒಂದು ಕಾರ್ಯಕ್ರಮದ ಕುರಿತು ಏನನ್ನ ತಿಳಿಸ್ಬೇಕಂತ ಇಚ್ಛೆಯನ್ನ ಅನ್ಕೊಂಡ ತಮ್ಮ ಗಮನಕ್ಕೆ ಬಂದಿದ್ದೀವಿ. ಯಾಕಂತಂದ್ರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮೂರಿನಲ್ಲಿ ಮಾರುತಿ ದೇವರ ಓಕಳೆಯನ್ನ ಗ್ರಾಮದ ಗುರು ಹಿರಿಯರು, ತಾಯಂದಿರು ಹಾಗೂ ಮುದ್ದು ಮಕ್ಕಳನ್ನ ಒಳಗೊಂಡು ಕಾರ್ಯಕ್ರಮನ ವಿಜೃಂಭಣೆಯಿಂದ ನೆರವೇರಿಸ್ತೇವೆ. ಈ ವರ್ಷದ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷವೂ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ನೆರವೇರೈತೆ. ನಮ್ದು ಜಮಖಂಡಿ ತಾಲೂಕಿನಲ್ಲಿ ಮುತ್ತೂರು ಗ್ರಾಮದ ಓಕಳಿ ವಿಶೇಷತೆ ಏನಂದ್ರ, ಹಿಂದೆ ನಮ್ಮ ಮುತ್ತೂರು ಗ್ರಾಮದ ಪೂರ್ವಜರು ಕೂಡ ಒಂದು ಓಕಳಿಯ ಕಂಬವನ್ನ ಅತಿ ಎತ್ತರ ಮಟ್ಟದಲ್ಲಿ ತಂದಿರತಕ್ಕಂತ ಕಂಬ, ಸುತ್ತಮುತ್ತ ತಾಲೂಕಿನ ಹಳ್ಳಿಯಲ್ಲಿ ಇರ್ತಾರ್ದಂತ ಕಂಬ ಐವತ್ತು ಫೂಟ ಓಕಳಿ ಕಂಬ ಇರುವುದರಿಂದ ಗ್ರಾಮದಲ್ಲಿ ಇರ್ತಕ್ಕಂಥವ್ರು ಪೂರ್ವಜರು ಕೂಡ್ಕೊಂಡು ಮಾಡಿ ಬಂದಂತ ಕಾರ್ಯಕ್ರಮ ಏನಂತಂದ್ರ, ಮೊದಲು ಕಂಬ ಇರೋದು ಊರಾನ ಗ್ರಾಮಸ್ಥರು ಇರ್ಬೇಕು. ಅದಾದ ನಂತರ ಆ ಮತ್ತೊಂದು ಎಸ್ ಟಿ ಗ್ರಾಮದವರು ಕೂಡ ಕಂಬವನ್ನ ಏರ್ತಾರ. ಅದ್ರೊಳಗೆ ನಮ್ಮಲ್ಲಿ ಎಲ್ಲರೂ ಸಹಕಾರ ಮಾಡಿ ಕಂಬ ಏರಕ್ ಅವಕಾಶ ಮಾಡಿ ಕೊಡ್ತಾರ. ಸುತ್ತಮುತ್ತಲಿನ ಗ್ರಾಮದವರು ಬಂದು ಈ ಒಂದು ಕಾರ್ಯಕ್ರಮವನ್ನ ಅತಿ ವಿಜೃಂಭಣೆಯಿಂದ ವೀಕ್ಷಣೆ ಮಾಡ್ತಾರ. ಮುತ್ತೂರು ಗ್ರಾಮದವರು ಆ ಮಾರುತೇಶ್ವರಿಗೆ ಇಟ್ಟಿರ್ತಕ್ಕಂಥ ಭಕ್ತಿ ವಿಶ್ವಾಸವನ್ನು ಇಟ್ಟುಕೊಂಡಾಗ ಮುತ್ತೂರಿಗೆ ಒಳ್ಳೆಯದನ್ನ ಬಯಸಿರ್ತಕ್ಕಂಥ ಮಾರುತೇಶ್ವರ ಆಶೀರ್ವಾದ ಕೂಡ ಮುತ್ತೂರು ಗ್ರಾಮದ ಮೇಲೆ ಇರುತ್ತದೆ. ಆದ ಕಾರಣ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನ ಎಲ್ಲ ಗ್ರಾಮದ ಗುರು ಹಿರಿಯರು ಕೂಡ್ಕೊಂಡು ವಿಜೃಂಭಣೆ ನೆರವೇರಿಸ್ತೀವಿ.
ಮೊದಲು ಏರಿದವ್ರಿಗೆ ಬಕ್ಷೀಸ್ ಏನ್ ಕೊಡ್ತಾರ?
ನಮ್ಮಲ್ಲಿ ಪೂರ್ವಜರು ಮಾಡ್ಕೊಂಡು ಬಂದಿರತಕ್ಕಂಥದ್ದು ಒಂದು ಈ ಕಂಬ ಏರ್ಲಿಕ್ಕೆ ಅವಕಾಶ ಮಾಡಿ ಕೊಡುದು ಏನಂತಂದ್ರ, ನಾವು ಕೂಡ ನಮ್ಮ ಮನೆಯಿಂದ ಈ ಒಂದು ಕಂಬ ಏರ್ಲಿಕ್ಕೆ ಮೂರು ಜನ ಅಣ್ಣತಂಬರು, ನಾವು ಮೂರು ಜನ ಅಣ್ಣತಂಬರು ಕೂಡ್ಕೊಂಡ ಫಸ್ಟ್ ನಾ ಏರೇನಿ, ನಂತರ ನಮ್ಮ ತಮ್ಮ, ನಂತರ ನಮ್ಮ ಅಣ್ಣ, ಮೂರು ಜನ ಈ ಮುತ್ತೂರು ಗ್ರಾಮದಲ್ಲಿ ಒಂದ ಮನೆತನದ ಒಂದ ಕುಟುಂಬದ ಮೂರು ಜನ ಸದಸ್ಯರು ಕೂಡ ಕಂಬ ಏರಿತ್ತು ಅನ್ನೋದು ನನಗೊಂದು ಹೆಮ್ಮೆ ಐತಿ. ಆದ್ರೆ ನಮ್ಮಲ್ಲಿ ಏನೈತಿ, ಕಮಿಟಿ ಅವರು ಕಂಬ ಏರಿದವ್ರಿಗೆ ಏನಾದರೂ ಒಂದು ಪ್ರೈಸ್ ಕೊಡಾಕ ಬಂದ್ರತ್ತಂದ್ರ ಅದರಿಂದ ಏರ್ಲಿಕ್ಕೆ ಅವಕಾಶಗಳನ್ನ ಜನ ಮಾಡಿ ಕೊಡುದಿಲ್ಲ ಅನ್ನಂತದ್ ಇಟ್ಕೊಂಡ ಪ್ರೀತಿ ವಿಶ್ವಾಸವನ್ನ ಕೊಟ್ಟ ಅಟ್ಟ ಆಚರಣೆ ಮಾಡ್ತಾರ. ಕಂಬ ಏರಿದ ಪ್ರೀತಿ ಏನತ್ತಂದ್ರ, ಮ್ಯಾಗ ಕಂಬ ಏರಿದ ಮ್ಯಾಗತ್ ಒಂದು ಕೊಬ್ಬರಿ ಬಟ್ಲ ಹರ್ಕೊಂಡು ಒಂದು ಕಾರ್ಯಕ್ಕೆ ತಿಂದು ಬಂದದ್ದು ಅದ ಒಂದು ಸಂತೋಷ. ಅದರ ಉಳ್ದದ್ ಏನ ಗ್ರಾಮದ ಗುರು ಹಿರಿ ಏನ್ ಬಹುಮಾನ ಅದು ಏನ್ ಕೊಡುವಂಗಿಲ್ಲ.